ವಿಚಾರ ಪ್ರಚಾರ ಬೆಳಗಾವಿ ಬಂದ್ವಿ ನಮ್ಮ ತಿಪ್ಪೇಸ್ವಾಮಿ ಬಂದ್ವಿ ಒಂದು ಸಮಾಚಾರ ಸ್ವಾಮಿ ಮಠ ಸ್ವಾಮಿ ಬಂದರು ಅವರ ಶಿಷ್ಯರಾಗಿ ಬಂದರು ನಾವೆಲ್ಲ ಒಂದು ಸಮಾಚಾರ ಇನ್ನು ವಿಚಾರ ಇನ್ನೊಂದಿದೆ ಬಹಳ ದೊಡ್ಡ ಅಪಪ್ರಚಾರ ಅದು ಕಡಿಗ್ ಅದು ಅಳುಕು ಹೃದಯದವರಿಗೆ ಅಪಪ್ರಚಾರವೇ ಆಯಿತ ಈ ಬದಲಿಗೆ ಅಪಪ್ರಚಾರ ಬಂದ್ಬಿಡುತ್ತೀಗೆ ಅದು ಬರತ್ತೀರೋ ಸತ್ಯವಾಗಿರ್ತಾರೆ ಸತ್ಯ ಮುಟ್ಟತ್ತಿಗೆ ಹಂಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತು ಯಾವುದನ್ನು ಇನ್ನೊಂದು ಇನ್ನೊಂದು ಹೇಳ್ತಾ ಇರ್ತಾರೋ ಈ ಬುದ್ಧಿವಂತರು ಮಾಡ್ದಾರ ಪಾಪ ಆಡ್ದಾರ ಭಯ ಬಿಡೋ ನೀನು ಮಾತಾಡ್ತೀಯಾ ನಿನಗೆ ಬರುತ್ತೆ ಅಂದರೆ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವರು ತಪ್ಪು ಮಾಡಿ ಇನ್ನೊಬ್ಬರು ಬಾಯಿ ಮುಗಿಸೋಕ್ಕೆ ಅದೇನು ಮಾಡಿದವರು ಪಾಪ ಹಾಡದಾರ ಬಾಯಾಗಲ್ಲ ಮಾಡದ ಅವರ ಪಾಪ ಹಾಡ್ದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡಿದ ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಈಗ ಇಂದು ತಲೆ ತಲೆ ಅಂತರದಿಂದ ಬಂತಿದ್ದು ಮಾಡಿದಾರ ಪಾಪ ಬಿಡ ಮರ ಯಾಕೆ ಮಾತಾಡ್ತೀಯ ಅವನ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯಿಲಿ ನೀವೇನೂ ತಪ್ಪು ಮಾಡಿದೆ ಅಪಪ್ರಚಾರ ಮಾಡಿದ ಪಾಪ ಬರುತ್ತೆ ಅವನಿಗೆ ಇಂಥ ಬುದ್ಧಿಜೀವಿಗಳು ಇದ್ದಂತ ಹೇಳಿಬಿಟ್ಟು ಇನ್ಸು ಜನ ಸಾಮಾನ್ಯ ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಎಲ್ಲ ಹೇಳ್ತಾರೆ ಏ ಸುಮೀನೋ ಮರ ಹಾಳಾಗಲಿ ಅವ್ರ ಪಾಪ ನಿನ್ನಬಾಯಿ ಹಾಕಿ ರೋಗ ರುಜನಿಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯುಸ್ಸುಗಳು ಕಮ್ಮಿ ಆಗ್ತಾಯಿದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದೇನೆ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ತಾ ಇದ್ದೇನೆ ಹೀಗಾಗಿ ಬರೋ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯ ದಿನಗಳು ಇದ್ದಾವೆ ಇಲ್ಲ ಅಂತ ಹೇಳಲ್ಲ ಒಳ್ಳೆಯದು ಇದ್ದಾವೆ ವಿಶೇಷವಾಗಿ ಬೆಳಕೋ ಕಪ್ಪು ನಾವು ಮಾಡಿದಾಗ ಕಪ್ಪೇ ಜಾಸ್ತಿ ಸಾಕು ಸಾಕರ ಇನ್ನೇ ಹೇಳ್ಬೇಕು

ಪೊಲಿಟಿಕ್ಸ್ ಪೊಲಿಟಿಕ್ಸು ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಹೊಲ್ಲಕ್ಕೆ ಅವನ ಮುಂದೆ ಹೋಯ್ತಂತ ಜಿಂಕೆ ಅವನು ಬೇಡು ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನನ್ನು ಈಗ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದುಬಿಡುತ್ತೆ ಇಲ್ಲ ಅಂತೇಳಿದರೆ ಸುಳ್ಳು ಹೇಳಿದ ಪಾಪನು ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದು ಆಮೇಲೆ ಮತ್ತೆ ಅವನ ಆಸೆ ಕೇಳಿ ಎಲ್ರ ಒಂದು ಹೇಳ್ರಿ ಇದು ಸ್ವಾಮಿಗಳು ಇಲ್ಲೇ ಓದ್ತಲ್ಲ ಅದಕ್ಕೆ ಅವನು ಸನ್ಯಾಸ ಹೇಳಿದ್ ನಂದು ಯಾವುದು ಅದಕ್ಕೆ ಮಾತಾಡಕ್ಕೆ ಬರಲ್ಲ ಯಾವುದು ಮಾತಾಡುತ್ತೋ ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡತು ನಿನಗೆ ಕಣ್ಣೇ ಹೇಳಬೇಕು ಓತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಏನು ಅಂತ ಹಂಗೆ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ಹುಷಾರಿಗೆ ಹೇಳ್ಬೇಕಿದ್ರಲ್ಲಿ ಇಪ್ಪತ್ತು ಹಿಂದೆ ಒಂದು ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನ ಕರ್ಣ ಎಲ್ಲ ಸೇರಿ ಆ ಬಿಲ್ಲಿನ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ಅಲ್ಲಿ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಅಂತ ಬೀಮಿ ಗೆದ್ದ ದುರ್ಯೋಧನಿಸುವ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮ್ ಸೋಲ್ತಾನೆ ಇದನ್ನು ಅವತ್ತು ಹೇಳಿದ್ದೇವಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗೈತೆ ಅದು ಸಮಯ ಸಿಎಂ ಬದಲಾವಣೆ ಆಗೈತೆ ಅಭಿಮನ್ಯವನ್ನ ಕತ್ತರಿಸ್ತಾರೆ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಬಟ್ ಮುಂದೆ ತೊಂದರೆ ಇದೆ ಹೇಳಿದ್ ನನ್ನ ಸನ್ಯಾಸಿ ಕತೆ ನಮ್ಮನ್ನು ಅಡ್ಡಾಡದಾಗ ಮಾಡ್ಬಿಡ್ತೀರ ಆಮೇಲೆ ಪಾರ್ಲಿಮೆಂಟ್ ಹೇಳಿದ್ರು ಧಾರವಾಡದಲ್ಲಿ ಊರು ಸೇರಿ ನಮ್ಮ ಊರಿಗೆ ಬಿಟ್ಸಲ್ಲಪ್ಪ ಹೇಳ್ಬಿಟ್ಟರು ನಾನಿದ ಯಾಕೆಂದ್ರೆ ಈಗ ಈ ಜನರು ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾವಸಾ ಇದಾರೆ ಮತ ಹ ಮತ ಅಂದರೆ ಒ ಒಪ್ಪಿಗೆ ಅಂತ ಮತ ನೀಡೋದು ಒಪ್ಪಿಗೆ ಅಂತ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾಡ್ಕೊತ ಇದಾರೆ ಅವರು ಹಿಂಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಅವಾಗ ಎಲ್ಲಿವರೆಗೂ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೆ ಲಾಭ ನಷ್ಟ ಇರೋದೇ ಲಾಭ ನಷ್ಟ ಇರೋದೇ ಲಾಭ ಯಾರು ಮಾಡ್ಕಂತಾರೆ ನಷ್ಟ ಯಾರು ಮಾಡ್ಕೊಳ್ತಾರೆ ಸೋತರು ಸತ್ತ ಗೆದ್ದರು ಸೋತ ಒಂದು ಎಲೆಕ್ಷನ್ ಅಂದ್ರೆ ಒಂದು ಐವತ್ತು ತರ ಒಂದು ಕೋಟಿ ಬೇಕು ಮತ್ತೆ ಹೆಂಗ ನೈಜ ರಾಜಕಾರಣ ನೀವು ಅಪೇಕ್ಷೆ ಪಡ್ತೀರಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂಥ ಮತದಾರರು ಕರಪ್ಷನ್ ಆಗಬಾರ್ದು ನೀವು ಕೊಡುವಂಥ ಮತ ಪಕ್ಷ ಅಲ್ಲ ಜಾತಿ ಅಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯನಿಗೆ ಕೊಟ್ಟರೆ ಆಗುತ್ತೆ ಇವತ್ತೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವುದು ಇರಬಾರದು ಅದು ನಡೀತಾ ಇದೆ ಇನ್ನೇನೋ ದೇವತೆಗಳು ಕುಡಿತಿದ್ರಂತೆ ರಾಮಸರು ಈಗ ಅದು ಈ ದೇವತೆಗಳೇ ಕುಡಿಯೋಕ್ಕೆ ಬಿಟ್ಟರೆಲ್ಲ ಈಗ ಹಿಂಗಾಗಿ ಮನುಷ್ಯ ಆಯುಷ್ಯ ಕಮ್ಮಿ ಆಗ್ತಾ ಇದೆ ಆರೋಗ್ಯ ಕಮ್ಮಿ ಆಗ್ತಾ ಇದೆ ಮನಸ್ಥೈರ್ಯ ಕಮ್ಮಿ ಆಗ್ತಾ ಇದೆ ಧರ್ಮಗಳು ರಾಜಕೀಯದಲ್ಲಿ ದೋಣಿಲ್ ನೀರ್ ಇರ್ಬೇಕು ನೀರಿನ ದೋಣಿ ಇರ್ಬೇಕು ನೀರಿನಲ್ಲಿ ದೋಣಿ ಒಳ ನೀರ್ ಅಂದ್ರೆ ರಾಜಕೀಯ ಧರ್ಮದ ಒಂದು ಅಂಗ ಆಗಿರ್ಬೇಕು ಈಗ ರಾಜಕೀಯವೇ ಧರ್ಮಕ್ಕೆ ಸೇರ್ಕೊಂಡು ಹೋಗಿಬಿಡಿದೆ ರಾಜಕಾರಣ ಧರ್ಮವನ್ನು ಆಟಾಡಿಸ್ತಾ ಇದ್ದಾರೆ ಹಿಂದೆ ರಾಜರು ಮಹಾರಾಜರು ಕಾಲದಲ್ಲಿ ಒಂದು ಕುರ್ಚಿ ಆಗ್ತಾ ಇದ್ರು ಗುರು ಎಲ್ಲರೂ ಎಲ್ಲ ವಿಶ್ವಾಮಿತ್ರ ಆಗಲಿ ವಶಿಷ್ಠ ಆಗಲಿ ಎಲ್ಲ ರಾಜಪಕ್ತ ಒಂದು ಸೇರಿದ್ದೇ ಇರೋದು ಅದು ಗುರುದು ಧರ್ಮ ಅಂತ ಧರ್ಮ ಅನುಮತಿ ಪಡೆದು ರಾಜ್ಯಭಾರ ಮಾಡ್ತಿದ್ರು ಅವರು ಹಿಂದಿನ ಚಕ್ರವರ್ತಿಗಳ ತಲೆ ಕಡೆ ಶಕ್ತಿ ಇತ್ತು ಅವರು ಕಾಲ್ನಡಿಗೆಯಲ್ಲಿ ಆಶ್ರಮಕ್ಕೋಗಿ ಆ ಗುರುಗಳು ಬರೋರಿಗೆ ಕಾಲು ಅವರು ತಮ್ಮ ರಾಜ್ಯಭಾರು ಮಾಡಿದ್ರು ಇವತ್ತು ಉಳ್ಕೊಂಡರು ಹರಿಶ್ಚಂದ್ರ ಆಯಿತು ಹರಿರಾಮಚಂದ್ರ ಆಯಿತು ಪಾಂಡವರಾಯಿತು ಅನೇಕ ರಾಜರು ಮಾರು ಇವತ್ತು ಉಳಿದಾರೆ ಅಂದರೆ ಅವರು ಧರ್ಮದ ಅವಲಂಬಿ ಆಗಿದ್ದರು ಒಂದು ಧರ್ಮ ಇತ್ತು ಒಂದು ಗುರಿ ಇತ್ತು ಇವರಿಗೆ ಧರ್ಮನೂ ಇಲ್ಲ ಗುರಿನೂ ಇಲ್ಲ ದುಡ್ಡು ಮಾಡೋದನ್ನೇ ಗುರಿ ಹಿಂಗಾಗಿ ಬಹುಬೇಗ ಆಕ್ಸಿಡೆಂಟ್ ಆಗ್ತಾ ಇದೆ ಎಲ್ಲಿವರೆಗೂ ಇಲ್ಲಿವರೆಗೂ ಮತಗಡುವಂಥ ಮತದಾನ ಮಾಡುವಂಥವನು ಯಾವ ಅಪೇಕ್ಷೆ ಇಲ್ಲದೆ ಮತ ಮಾಡುತ್ತಾನೆ ಅಲ್ಲಿಗೆ ಅವಾಗ ರಾಮರಾಜ್ಯ ಸಿಗುತ್ತೆ ಯಾಕೆ ನೀವೇ ಪರ್ಚೇಸ್ ಒಳಗಾಗಿ ಮುಗಿದೆ ಹೋಯ್ತಾರೆ ಹೋಯ್ತಲ್ಲ ಫಂಡಮೆಂಟಲ್ಸ್ ನಾವು ಅದನ್ನು ನೋಡ್ಬೇಕಷ್ಟೇ ಗಿಡ ನಿಂದು ಒಂದು